ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಅಟ್ಯಾಚ್ ಆದಂಗೆ ತುಮಕೂರು ಮಳ ಮದ್ದೂರು ತುಮಕೂರು ಮೇನ್ ರೋಡಿಂದ ಒಂದು ಇನ್ನೂರು ಮೀಟ್ರ್ ಒಳಗೆ ಜಾಗ ಇದೇ ಡಾಂಬರ್ ರಸ್ತೆಗೆ. ಇಪ್ಪತ್ತೆರಡು ಕುಂಟೆ ಜಾಗ.
ಆ ಕಡೆ ಜಾಗ ಗೊತ್ತ ನಡಿ.
ಇಪ್ಪತ್ತೆರಡು ಕುಂಟೆ ಜಾಗ, ಮದ್ದೂರಿಂದ ಎರಡು ಕಿಲೋಮೀಟ್ರ್ ಜಾಗಕ್ಕೆ. ಮದ್ದೂರು ಕುಣಿಗಲ್ ತುಮಕೂರು ಮೇನ್ ರೋಡಿಂದ ಇನ್ನೂರು ಮೀಟ್ರ್ ಒಳಕ್ಕೆ ಒಂದು ಬೋರ್ ಐತೆ ನೋಡಿ. ಜಾಗ ಸೂಪರಾಗೈತೆ. ನಿಮಗೆ ಡಾಂಬರ್ ರೋಡಿಗೆ ಒಂದು ನೂರೈವತ್ತು ಅಡಿಗಿಂತ ಜಾಸ್ತಿ ಸಿಗುತ್ತೆ. ಜಾಗ ಮಾತ್ರ ಸೂಪರು. ಮದ್ದೂರಿಂದ ಎರಡು ಕಿಲೋಮೀಟ್ರ್ ಜಾಗ. ಬೆಂಗಳೂರಿಂದ ಎಪ್ಪತ್ತು ಕಿಲೋಮೀಟ್ರ್ ಜಾಗಕ್ಕೆ. ಬೆಂಗಳೂರಿಗೆ ಬೆಂಗಳೂರಿಂದ ಎಪ್ಪತ್ತು ಕಿಲೋಮೀಟ್ರು ಈ ಜಾಗಕ್ಕೆ. ಒಂದು ಬೋರ್ ಐತೆ. ಜಾಗ ಸೂಪರ್ ಆಗೈತೆ, ಕೆಂಪು ಭೂಮಿ ನೋಡಿ.